ಅಮ್ಮ ನಮಸ್ತ್ರ ಮಹಾನ್ ಅಂತೀನಿ ಸರ್ ಆನೆಕಲ್ ತಾಲೂಕಿಂದ ಅಖಿಲ ಕರ್ನಾಟಕ ಬೃಹತ್ ಸಂಘದ ರಾಜ್ಯಾಧ್ಯಕ್ಷ ಸೊ ಇತ್ತೀಚೆಗೆ ಏನು ಘಟನೆ ನಡೆದಿತ್ತು ಅದನ್ನೆಲ್ಲ ನೋಡಿ ತುಂಬಾ ಅಂದ್ರೆ ತುಂಬಾ ಬೇಜಾರ್ ಸರ್ ವಾರದಿಂದ ಏನೋ ಒಂಥರ ಸಂತ ಆಗಬೇಕು ಭೇಟಿ ಮಾಡಬೇಕು ಒಂದಷ್ಟು ಮಾಧ್ಯಮದ ಸ್ನೇಹಿತರ ಹತ್ರ ಅಡ್ರೆಸ್ ತಗೊಂಡು ಒಂದು ನೆನ್ನೆ ಬರಬೇಕಾಗಿತ್ತು ಇವೆಲ್ಲ ಹೊರಗಡೆ ಹೋಗಿದ್ದಾರೆ ಅಂತಂದ್ರು ಸರಿ ಅಂತೇಳಿ ಇವತ್ತು ಒಂದಷ್ಟು ಜನ ನಮ್ಮ ಯುವಕರ ಹತ್ರ ಎಲ್ಲ ಮಾತಾಡಿ ಬಹುದೂರ್ ಫಿಲಮು ರೀ ರಿಲೀಸ್ ಆಗಿತ್ತು ಆಲ್ ಓವರ್ ಕರ್ನಾಟಕ ಈ ವಿಚಾರ ಆದಮೇಲೆ ಫಿಲಮ್ ಬೇಕಾದ್ರೆ ಇನ್ನೂ ಒಂದು ಇಪ್ಪತ್ತು ವರ್ಷಕ್ಕೂ ಇಪ್ಪತ್ತೈದು ವರ್ಷಕ್ಕೂ ಮತ್ತೆ ರೀ ರಿಲೀಸ್ ಮಾಡ್ಬೋದು ಮತ್ತೆ ನಾವು ಅದನ್ನು ಸಂಭ್ರಮ ಮಾಡ್ಬೋದು ಬಟ್ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಹಿಂಗಾಗಿರೋದು ನೋಡಿ ಮನ್ಸಿಗೆ ತುಂಬಾ ಬೇಜಾರಾಗಿ ಸುಮ್ಮನೆ ಏನಕ್ಕೆ ಅದನ್ನೆಲ್ಲ ಮಾಡೋದು ಬಂದಿದ್ದು ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೇಳಿ ನಮ್ ಕೇಳ ಏನ್ ಸಹಾಯ ಮಾಡ್ಬೋದು ಅಂತ ಬಂದ್ವಿ ಸರ್ ಅಷ್ಟೇ ಏನಿಲ್ಲ ಮೊನ್ನೆ ಇಲ್ಲ ನಿನ್ನೆ ಇರ್ಲಿಲ್ಲ ಬಂದಿದ್ರು ಹೆಸರು ನಾವು ಚೀಫ್ ಮಿನಿಸ್ಟರ್ ಕಾಣಿ ಹಾ ಸರ್ ಇಲ್ಲ ನೋಡಿದ್ರು ನ್ಯೂಸ್ ಅಲ್ಲೆಲ್ಲ ನೋಡಿದ್ವಿ ನಾವು ಅಧಿಕಾರಿಗಳನ್ನ ಭೇಟಿ ಮಾಡಿದ್ರೆ ಅಧಿಕಾರಿಗಳು ಚೀಫ್ ಮಿನಿಸ್ಟರ್ ಅಷ್ಟೇ ಏನೇನು ಒಂದು ಉದ್ಯೋಗ ಕೇಳಿದ್ವಿ ಅವ್ರ ಮನೆಯವರಿಗೆ ಹೇಳಿದ ಸಮಯ ಮನೆಯವರಿಗೆ ನೋಡೋಣ ಅಂತ ಕೇಳಿದ್ದೆ ಆರೋಗ್ಯ ಡಿಪಾರ್ಟ್ಮೆಂಟ್ ಅಲ್ಲಂತೂ ತುಂಬಾ ಅದ್ಭುತ ಕೆಲಸ ಮಾಡಿದ್ದಾರೆ ಯಾಕಂತಂದ್ರೆ ಇದನ್ನ ಪ್ರಾರಂಭದಲ್ಲಿ ಮುಚ್ಚಾಕ್ ಕೊಡ್ಬೋದಾಗಿತ್ತು ಬಟ್ ಯಾರು ಇದು ಮಾಡಕ್ ಹೋಗಿಲ್ಲ ಒಳ್ಳೆ ರೀತಿಯಲ್ಲಿ ಇದ್ ಮಾಡ್ತಾ ಇದ್ದಾರೆ ಇವತ್ತು ಆಲ್ ಓವರ್ ಕರ್ನಾಟಕ ಎಲ್ಲಾ ಭಾಗದಲ್ಲೂ ಧ್ರುವಣ ಅಭಿಮಾನಿಗಳಿದ್ದಾರೆ ಸಾಕಷ್ಟು ಜನ ವಾಟ್ಸ್ಆಪ್ ಗ್ರೂಪ್ ಗಳಲ್ಲಿ あとは、一緒だな。 ನಮ್ಮ ಜವಾಬ್ದಾರಿ ಅಂತ ನಾವ್ ಬಂದಿಲ್ಲ ಸರ್ ನಾನ್ ಹೇಳೋದೇನಂದ್ರೆ ಕಾಲ ಕಣ್ಣಿಂದ ತಪ್ಪಿಸಿಕೊಂಡ್ರು ಭಗವಂತನ ಕೈಯಿಂದ ಅವ್ರು ಆಗಿಲ್ಲ ಭಗವಂತನ ಕಣ್ಣಿಂದ ತಪ್ಪಿಸ್ಕೊಳಕ್ ಆಗಿರೋದಕ್ಕೆ ರಿಪೋರ್ಟ್ ನಾವು ನೋಡ್ತೀವಲ್ವಾ ಸಿಗರೇಟ್ ಇಂದ ಸುಟ್ರೋದು ಕಂಬಿಯಲ್ಲಿ ಸುಟ್ಟಿರೋದು ಎಲೆಕ್ಟ್ರಿಕ್ ಶಾಕ್ ಹಾಕಿರೋದು ಅದು ನಾರ್ಮಲ್ ಮನಸ್ಥಿತಿಗಳು ಮಾಡೋದಲ್ಲ ಅದು ಈಗ ದರ್ಶನ್ ಅನ್ನೋ ವ್ಯಕ್ತಿ ಹಾಲ್ ಮಾರೋನಾಗಿದ್ದು ಒಬ್ಬ ಲೇಟ್ ಮ್ಯಾನ್ ಆಗಿದ್ದು ಇವತ್ತು ಲ್ಯಾಂಬರ್ಗಿನಿ ಕಾರ್ವರೆಗೂ ನಾವು ಬಂದಿದ್ದೇನೆ ಅಂದ್ರೆ ಎಷ್ಟು ಅನುಭವ ಆಗಿರುತ್ತೆ ಆ ವ್ಯಕ್ತಿ ಈ ರೀತಿ ಇಷ್ಟು ಕೆಳಮಟ್ಟಕ್ಕೂ ಬರ್ಬಾರ್ದಾಗಿತ್ತು ಏನಿಲ್ಲ ಸರ್ ಆ ರೀತಿ ಏನಾದ್ರು ಆಗಿತ್ತು ಅನ್ನೋದಾಗಿದ್ರೆ ಈ ಮನೆ ವ್ಯಾಪ್ತಿಗೆ ಯಾವ ಸ್ಟೇಷನ್ ಬರುತ್ತೋ ಆ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ದಾಖಲಿಸಿ ಕರೆದು ಇವತ್ತು ತಂದೆ ತಾಯಿಯನ್ನು ಕರೆದು ಎದುರುಗಡೆ ಕುಳಿಸಿ ಡಾಕ್ರೆ ಅವರು ಒಂದೆರಡು ಡೇಟ್ ಹಾಕಿ

ಸ್ವಲ್ಪ ಮಾಡಿದರೆಲ್ಲ ಗೊತ್ತಿಲ್ಲ ಇನ್ನೂ ಅದು ಅದೇನೋ ತನಿಖೆ ಆಗಬೇಕು ಆಗ್ಬೇಕು ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದಾರೆ ತನಿಖೆ ಆಗ್ತದೆ ತುಂಬಾ ತುಂಬ ಅಂದರೆ ತುಂಬ ಬೇಜಾರ್ ಮಾಡ್ತಾ ಈಗ ಜಸ್ಟ್ ಒಂದು ಹತ್ತು ನಿಮಿಷದಿದ್ದೆ ಅಣ್ಣ ಒಂದ್ಸರ್ತಿ ಅವ್ರ ತಂದೆ ತಾಯಿ ಹತ್ರ ಮಾತಾಡಿ ಅಂದ್ರೆ ಹ್ಮ್ ಒಂದು ಸ್ವಲ್ಪ ಸಮಾಧಾನ ಮಾಡಿ ಅಣ್ಣ ಅಂದಿದ್ದಕ್ಕೆ ನಾನು ಅವ್ರ ಹತ್ರ ಏನಾದ್ರು ಸಮಾಧಾನ ಮಾಡಬೇಕು ಪುತ್ರ ಅಣ್ಣನ ಕಳ್ಕೊಂಡಿದ್ದ ಒಬ್ಬರು ಇಲ್ಲ ಅವನೋ ಎಷ್ಟು ನನ್ಗೆ ಗೊತ್ತು ಒಂದು ಒಳ್ಳೆ ಕೆಲಸ ಮುಗಿಸ್ಕೊಂಡ್ ಬಾ ಅಂತಂದ್ರೆ ಈಗ ಜಸ್ಟ್ ಅಲ್ಲಿ ಅಡ್ರೆಸ್ ಕೇಳೋಣ ಅಂತೇಳಿ ಹಿಂದೆ ಹಾಕಿದ್ದೆ ಅಲ್ಲಿ ಕಾಲ್ ಮಾಡಿದಾಗ ಹೇಳಿದ್ರು ಸರ್ ಈ ವಿಚಾರವಾಗಿ ಏನೇ ಬೆಂಬಲ ಇದ್ರು ನಾವು ಬಂದು ಇಟ್ಕೊಳ್ತೀವಿ ಸರ್ ಯಾಕಂದ್ರೆ ಮೊನ್ನೆ ಮೊನ್ನೆ ನೇಹವನ್ನು ಹೆಣ್ಮುಡುಗಿ ಮೇಲೆ ಅಂದಾಜು ನಾವು ಧ್ವನಿ ಉದ್ದಿ ಅದಾದ್ಮೇಲೆ ಧರ್ಮಸ್ಥಳದಲ್ಲಿ ಸೌಜನ್ಯ ಹೆಣ್ಮಗಳ ಮೇಲೆ ಅದೂ ಧ್ವನಿ ಹತ್ತಿದೀವಿ ಆ ಇಲ್ಲಿ ರೇಣುಕಾ ಸ್ವಾಮಿ ಅವರ ಮೇಲೆ ಈ ಒಂದು ಕುಟುಂಬಕ್ಕೆ ಅನ್ಯಾಯ ಎಲ್ಲೋ ನಾವ್ ಬಂದು ಅದೇನ್ ಮಾಡಿ ಮಾಡಿದ್ದೀವಿ ಆಗ್ತವೆ ಅದಕ್ಕೊಂದು ಅಂತ್ಯ ಇಲ್ಲ ಅಂತ್ಯ ಮಾಡಬೇಕು ಸುಮ್ನೆ ಮತ್ತೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ನಮಸ್ಕಾರ ಇವರು ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ ರೇಣುಕಾ ಅವ್ರ ಕುಟುಂಬ ಮೊದಲನೇದಾಗಿ ಸಮಾಜದಲ್ಲಿ ಯಾವುದೇ ಒಂದು ವ್ಯಕ್ತಿ ತಬ್ದಾರಿಗೆ ಹೋಗ್ಬೇಕಾದ್ರೆ ಕೇಳೋದಕ್ಕೆ ಮನೇಲಿ ತಂದೆ ತಾಯಿ ಅಂತ ಇರ್ತಾರೆ ಅದೇ ರೀತಿ ಸಮಾಜದಲ್ಲಿ ಏನಾದ್ರು ಕೆಟ್ಟದಾದಾಗ ಕೇಳೋದಕ್ಕೆ ಲಾಯರು ಪೊಲೀಸು ಅದೇ ರೀತಿ ಮಾಧ್ಯಮದವರು ಅಂತಿರ್ತಾರೆ ಮೊದಲನೇದಾಗಿ ಈ ಒಂದು ಮೂರು ರಂಗಕ್ಕೂ ನಾವು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಆರೋಪಿಗಳು ಯಾವ ತರ ಪ್ರಭಾವಿಗಳು ಅಂತ ಎಲ್ರಿಗೂ ಗೊತ್ತು ಇವತ್ತು ರಾಜ್ಯದಾದ್ಯಂತ ಬಹದ್ದೂರ್ ಸಿನಿಮಾ ರಿಲೀಸ್ ಆಗಿತ್ತು ಈ ಒಂದು ಬಹ್ದೂರ್ ಸಿನಿಮಾ ರಿಲೀಸ್ ಏನಾಗಿದೆ ಅದನ್ನ ಸಂಭ್ರಮಿಸೋದ್ ಬೇಡ ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ನೆರವಾಗಬೇಕು ಅಂತ ಹೇಳಿ ಆ ಸಿನಿಮಾಗೆ ಖರ್ಚು ಮಾಡಿದ ಖರ್ಚು ಮಾಡಬೇಕು ಅನ್ಕೊಂಡಿದ್ದಂತ ದುಡ್ಡನ ಹಣವನ್ನ ರೇಣುಕಾ ಸುಳ್ಳ ಕುಟುಂಬಕ್ಕೆ ನಮ್ಮ ಜವಾಬ್ದಾರಿ ಅಂತೇಳಿ ಅವ್ರನ್ನ ಮಾತಾಡಿ ಅವ್ರಿಗೆ ಧೈರ್ಯ ತುಂಬಿ ಅವ್ರಿಗೆ ಸಾಂತ್ವನವನ್ನ ಮಾಡಿ ಅವ್ರ ಆ್ಯಕ್ಚುಲಿ ಧನ ಸಹಾಯ ಬೇಕಾಗಿಲ್ಲ ಅವ್ರಿಗೆ ಅವ್ರಿಗೆ ನ್ಯಾಯ ಸಿಗಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ ನಾವು ಕೊಟ್ಟರು ಅವರು ಬೇಡ ಅಂತ ಹೇಳ್ತಾ ಇದಾರೆ ಬಲವಂತವಾಗಿ ನಾವೇ ಅವ್ರಿಗೆ ಅವ್ರ ಆರೋಗ್ಯವನ್ನು ನೋಡಿಕೊಂಡು ಆ ಹೆಣ್ಮಗಳಿಗೆ ಒಂದು ಧೈರ್ಯ ಮತ್ತು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಿ ನಮ್ಮ ಕೈಲಾದಂಥ ಸಹಾಯನ ನಾವು ಮಾಡಲಿಕ್ಕೆ ಬಂದಿದ್ವಿ ದಯಮಾಡಿ ಈ ಒಂದು ವಿಚಾರಕ್ಕೆ ಯಾವುದೇ ಒಂದು ಸ್ವಾರ್ಥ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ನಿಷ್ಠೆಯಿಂದ ಕೆಲಸ ಮಾಡಿದಂತ ಪೊಲೀಸ್ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಇವತ್ತು ರಾಜ್ಯದಾದ್ಯಂತ ಅಖಂಡ ಕರ್ನಾಟಕದಲ್ಲಿ ಎಲ್ಲಾ ಭಾಗದಲ್ಲೂ ಸಹ ಧ್ರುವಣ್ಣ ಅಭಿಮಾನಿಗಳು ಎಲ್ಲಾ ಜಿಲ್ಲೆಯಲ್ಲೂ ಎಲ್ಲ ತಾಲೂಕುಗಳಲ್ಲಿದ್ದಾರೆ ಎಲ್ಲಾ ಅಭಿಮಾನಿಗಳಿಗೂ ಈ ವಿಡಿಯೋ ಮುಖಾಂತರ ನಾನು ಕೇಳೋದಿಷ್ಟೇ ಪರ ವಿರೋಧ ಅನ್ನೋದನ್ನ ಪಕ್ಕಕ್ಕಿಟ್ಟು ಇವತ್ತು ರೇಣುಕಾ ಸ್ವಾಮಿಯ ಕುಟುಂಬ ಇವತ್ತು ಕಷ್ಟದಲ್ಲಿದೆ ಆ ಒಂದು ಕುಟುಂಬಕ್ಕೆ ಎಲ್ಲರೂ ನೆರವಾಗಬೇಕು ನಿಮ್ಮ ಕೈಲಾದಂತಹ ಸಹಾಯನ ನೀವು ಮಾಡಬೇಕು ಇವತ್ತು ಅವ್ರನ್ನ ಬರೋದಕ್ಕೆ ಪೊಲೀಸರುಗಳಿದ್ದಾರೆ ಬೇರೆ ಬೇರೆಯವರು ಅವರಿಗೆ ಹಣಕಾಸು ವಿಚಾರದಲ್ಲಿ ಬಲಿಷ್ಠವಾಗಿರೋರು ಇದ್ದಾರೆ ಬಟ್ ಈ ಕುಟುಂಬಕ್ಕೆ ಯಾರು ನೆರವಾಗಿಲ್ಲ ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಒಳ್ಳೆಯ ವಿಚಾರಕ್ಕೆ ಕೈ ಜೋಡಿಸ್ಬೇಕು ಅದಾದ ಮೇಲೆ ಸರ್ಕಾರಕ್ಕೆ ಈ ಒಂದು ವ್ಯಾಪ್ತಿಗೆ ಬರುವಂಥ ಎಮ್ ಎಲ್ ಎಗೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಆ ಒಂದು ಹೆಣ್ಮಕ್ಳಿಗೆ ಯಾವ್ದಾರು ಒಂದು ಯಾವ್ದಾರು ಒಂದು ಉದ್ಯೋಗ ಜೀವನ ಕಟ್ಕೊಳ್ಳೋದಕ್ಕೆ ಒಂದು ಉದ್ಯೋಗವನ್ನು ಕೊಡಬೇಕು ಆ ಹೊಟ್ಟೆಯಲ್ಲಿರೋ ಮಗುಗೆ ಒಂದು ಆಸರೆ ಆಗೋ ರೀತಿ ಯಾವುದಾದ್ರು ಒಂದು ಕೆಲಸವನ್ನ ಕೊಡಬೇಕು ಏನಕ್ಕಪ್ಪ ಅಂತ ಹೇಳಿದ್ರೆ ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ ತಂದೆ ತಾಯಿಗಳು ವಯಸ್ಸಾಗಿದೆ ಒಂದು ಸೊಸೆ ಇದ್ದಾರೆ ಆ ಸೊಸೆ ಹೊಟ್ಟೆ ಒಳಗೆ ಒಂದು ಮಗು ಇದೆ ದಯವಿಟ್ಟು ಆ ಒಂದು ಮಗುಗೆ ಹೆಲ್ಪ್ ಆಗಲಿ ಅವ್ರ ಜೀವನ ನಾವು ರೂಪಿಸ್ಕೊಳ್ಳುವಂತ ಒಂದು ಇದಾಗಿದೆ ಅದಾದ್ಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ ಇವತ್ತು ಕನ್ನಡ ಚಲನಚಿತ್ರರಂಗದ ನಿರ್ಮಾಪಕ ಸಂಘದವರು ಬಂದಿದ್ರು ಇವತ್ತು ಕಲಾವಿದರ ಸಂಘದವರು ಬರಬೇಕಾಗಿತ್ತು ಯಾಕಂದ್ರೆ ಕಲಾವಿದರು ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ತಾರೆ ಕಲಾವಿದರು ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ತಾರಲ್ವಾ ಇವತ್ತ ಒಂದು ಕುಟುಂಬದ ವ್ಯಕ್ತಿಯಿಂದ ಈ ರೀತಿಯಾಗಿದೆ ಕಲಾವಿದರ ಸಂಘದ ಸೆಕ್ರೆಟರಿ ಆದಂತವರು ರಾಕ್ ಲೈನ್ ಅವರು ಇನ್ನ ಬರ್ತಾರೆ ಧೈರ್ಯ ತುಂಬುವಂತ ಕೆಲಸ ಮಾಡಬೇಕು ಇವತ್ತು ಸಂವಿಧಾನ ಅನ್ನೋದು ಮನೆ ಮನೆಗೆ ಒಂದೊಂದಿಲ್ಲ ವ್ಯಕ್ತಿಗಂತ ಒಂದೊಂದಿಲ್ಲ ಭಾರತ ದೇಶಕ್ಕೆ ಇರೋದು ಒಂದೇ ಸಂವಿಧಾನ ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಕಾನೂನು ಕ್ರಮ ಜರುಗಿಸ್ತಾರೆ ಶಿಕ್ಷೆ ಆಗುತ್ತೆ ಅದೇ ರೀತಿ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಒಂದಷ್ಟು ಜನ ತುಚ್ಛವಾಗಿ ಕೆಳಮಟ್ಟಕ್ಕೆ ಇಳಿದು ಮಾತಾಡ್ತಾ ಇದ್ದಾರೆ ಕೆಲವೊಂದಷ್ಟು ವಿಚಾರನ ಯಾವ ರೀತಿ ಅಂತ ಹೇಳಿದ್ರೆ ಅಶ್ಲೀಲ್ವಾಗಿ ಅವನು ನಮ್ಮನೆ ಹೆಣ್ಮಕ್ಳಿಗೆ ನಿಮ್ಮನೆ ಹೆಣ್ಮಕ್ಳಿಗೆ ಮೆಸೇಜ್ ಅನ್ನ ಮಾಡಿದ್ರೆ ನೀವು ಬಿಟ್ಕೊಡ್ತೀರಾ ಅಂತ ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಎಷ್ಟೋ ಕಡೆ ರೇಪ್ ಆಗ್ತಾ ಇದಾರೆ ರೇಪ್ ಮಾಡಿದವ್ರನ್ನೇ ಇವತ್ತು ಹೋಗಿ ಜೈಲಲ್ಲಿ ಆಗ್ತಾ ಇದಾರೆ ಸೊ ರೇಣುಕಾ ಸ್ವಾಮಿಯವ್ರ ಏನಾದ್ರು ಅಶ್ಲೀಲ್ವಾಗಿ ಮಾಡಿದ್ದೇ ಆಗಿದ್ರೆ ಅದು ಕಾನೂನಾತ್ಮಕ ಅವ್ರು ಶಿಕ್ಷೆ ಮಾಡಿ ಅವ್ರಿಗೆ ಜೈಲ್ಗೆ ಹಾಕ್ಬೋದಾಗಿತ್ತು ಈ ಒಂದು ವಿಚಾರನ ಹ್ಯಾಂಡಲ್ ಮಾಡೋ ರೀತಿಯಲ್ಲಿ ಎಲ್ಲೋ ದರ್ಶನ್ ಅವರು ಹೇಳಿದ್ರು ಅಂತ ನನ್ನ ಒಂದು ಭಾವನೆ ಯಾಕಪ್ಪ ಅಂತ ಹೇಳಿದ್ರೆ ಎಷ್ಟು ಪ್ರಭಾವಿಗಳು ಅಂತ ಹೇಳಿದ್ರೆ ಈ ವ್ಯಾಪ್ತಿಗೆ ಬರುವಂತ ಯಾವ್ದಾದ್ರು ಸರ್ಕಲ್ ಇನ್ಸ್ಪೆಕ್ಟರ್ಗೋ ಇಲ್ಲ ಎಮ್ ಎಲ್ ಎಗೋ ಇಲ್ಲ ಎಸ್ ಐಗೋ ಫೋನ್ ಮಾಡಿ ಈ ತರ ಒಂದು ವಿಚಾರ ಆಗಿದೆ ಅಂತ ಹೇಳಿ ರೇಣುಕಾ ಸ್ವಾಮಿ ಅವ್ರನ್ನ ಸ್ಟೇಷನ್ಗೆ ಕರೆದು ದರ್ಶನ್ ಅವರೇ ಒಂದ್ ನಾಲ್ಕು ಮಾತು ಬುದ್ಧಿ ಹೇಳಿ ಒಂದ್ ಎರಡು ಏಟ್ ಹೊಡೆದು ಅದಾದ್ಮೇಲೆ ಅವ್ರ ಮೇಲೆ ಒಂದು ಕೇಸನ್ನ ದಾಖಲು ಮಾಡಿ ಅವ್ರ ಅಕೌಂಟ್ ಅನ್ನ ಡಿಲೀಟ್ ಮಾಡಿ ಅವ್ರ ಬುದ್ಧಿ ಹೇಳಿ ಕಳಿಸಬಹುದಾಗಿತ್ತು ಆದ್ರೆ ಈ ರೀತಿ ಕೆಲಸ ಒಬ್ಬ ದರ್ಶನ್ ಅವ್ರನ್ನ ನಾವು ಯಾವ ರೀತಿ ಇಷ್ಟಪಟ್ಟಿದ್ದು ನೋಡಿದ್ದು ಅಂತ ಹೇಳಿದ್ರೆ ಒಬ್ಬ ಹಾಲ್ ಮಾಡ್ತಾ ಇದ್ದಂಥ ವ್ಯಕ್ತಿ ಒಬ್ಬ ಲೈಟ್ ಬಾಯ್ ಆಗಿದ್ದಂಥ ವ್ಯಕ್ತಿ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದಂಥ ವ್ಯಕ್ತಿ ಜನ್ಮದ ಜೋಡಿಯಲ್ಲಿ ನೂರ ಎಪ್ಪತ್ತೈದು ರೂಪಾಯಿ ಬಾಟ ತೆಗೆದುಕೊಳ್ಳುವಂತ ವ್ಯಕ್ತಿನ ನೋಡಿ ನಾವು ಇಷ್ಟಪಡ್ತಿದ್ದೆ ಹೊರತು ಇವತ್ತು ಈ ಒಂದು ವಿಚಾರಗಳನ್ನ ನೋಡಿ ಇಷ್ಟಪಡೋದಕ್ಕೆ ಯಾಕೋ ಮನ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ ಇವತ್ತು ದರ್ಶನ್ ಅವರು ಪಾಪ ವಿಜಯಲಕ್ಷ್ಮಿ ಅವ್ರಿಗೆ ಮೋಸ ಆಗಿದೆ ಇವತ್ತು ಅವ್ರ ಕುಟುಂಬದವ್ರಿಗೆ ಅವ್ರ ಅಭಿಮಾನಿಗಳ ಅಸಂಖ್ಯಾತ ಅಭಿಮಾನಿಗಳು ಅವ್ರನ್ನೇ ಯಾರು ಇಷ್ಟಪಡ್ತಾ ಇದ್ರು ಅವ್ರ ಮನ್ಸುಗಳ ನೋವಾಗಿದೆ ಅದೇ ರೀತಿ ಈ ಒಂದು ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ ಈ ನೋವನ್ನು ಯಾವುದೇ ವ್ಯಕ್ತಿಗಾಗ್ಲಿ ಈ ಒಂದು ಅವ್ರು ಇರೋವರೆಗೂ ಈ ನೋವನ್ನ ನೀಗಿಸ್ಕೊಳ್ಳೋದಕ್ಕಾಗಲ್ಲ ಭಗವಂತ ಅವ್ರಿಗೆ ಹೆಚ್ಚು ಶಕ್ತಿ ಕೊಡ್ಲಿ ಈ ವಿಚಾರಕ್ಕೆ ನ್ಯಾಯ ಸಿಗ್ಲಿ ಇವತ್ತು ನಾನು ಇಲ್ಲಿ ಮಾತಾಡ್ತಾ ಇದ್ರು ಕೆಲವೊಂದಷ್ಟು ಜನ ಕಮೆಂಟ್ಗಳಲ್ಲಿ ಹಾಕ್ಬೋದು ಅಶ್ಲೀಲ್ವಾಗಿ ಹಾಕ್ಬೋದು ಬೇರೆ ಬೇರೆ ಇದರ ಹಾಕ್ಬೋದು ಇಲ್ಲ ಜೈ ಡಿ ಬಸ್ ಅಂತ ಹಾಕ್ಬೋದು ಇವತ್ತು ನಾನು ಹೇಳ್ತೀನಿ ಇವಾಗ ನಾನು ಹೇಳ್ತೀನಿ ಜೈ ಡಿ ಬಸ್ ಏನೀಗ ಈಗ ಜೈ ಡಿ ಬಸ್ ಅಂತ ಹೇಳಿದ ತಕ್ಷಣ ರೇಣುಕಾಸ್ವಾಮಿ ಮತ್ತೆ ಬರಲ್ಲ ಓದ್ ಜೀವ ಬರಲ್ಲ ಜೈ ಡಿ ಬಸ್ ಅಂತ ಹೇಳಿದ ತಕ್ಷಣ ಈ ಪಾಪ ಈ ತಂದೆ ತಾಯಿಗಳಿಗೆ ಮತ್ತೆ ಮಗ ಯಾರು ಸಿಗಲ್ಲ ಜೈ ಡಿ ಬಸ್ ಅಂತ ಹೇಳಿದ ತಕ್ಷಣ ಇವಾಗ ಒಂದು ಹೆಣ್ಮಗಳಿಗೆ ಗಂಡ ಆಗಕ್ಕಾಗಲ್ಲ ಜೈ ಡಿ ಬಸ್ ಅಂತ ಹೇಳಿದ ತಕ್ಷಣ ಪಾಪ ಹೊಟ್ಟೆಯಲ್ಲಿರೋ ಮಗುಗೆ ಇವತ್ತು ತಂದೆ ಆಗಕ್ಕಾಗಲ್ಲ ದಯವಿಟ್ಟು ನಾನು ಹೇಳೋದಿಷ್ಟೇ ಅಭಿಮಾನ ಯಾವ ರೀತಿ ಇರಬೇಕು ಅಂದರೆ ತಾಯಿಯ ರೀತಿ ಇರಬೇಕು ತಪ್ಪು ಮಾಡಿದಾಗ ಅತಿದು ಬುದ್ಧಿ ಹೇಳೋ ತರ ಇರಬೇಕು ಅಭಿಮಾನ ಹೆಂಗಿರ್ಬೇಕಂದ್ರೆ ತಂದೆ ರೀತಿ ಇರಬೇಕು ತಪ್ಪು ಮಾಡಿದಾಗ ಒಳದ್ ಬುದ್ಧಿ ಹೇಳೋ ತರ ಇರಬೇಕು ಇವತ್ತು ನಮ್ಮ ಬೇಳೆಯನ್ನ ಬೇಸ್ಕೊಳ್ಳೋದಕ್ಕೆ ನಾವು ಇಲ್ಲಿ ಬಂದಿಲ್ಲ ನಿಸ್ವಾರ್ಥದಿಂದ ಒಂದು ಮನುಷ್ಯತ್ವದ ಒಂದು ವಿಚಾರ ಇಟ್ಕೊಂಡು ಆ ಒಂದು ದೃಷ್ಟಿಕೋನದಲ್ಲಿ ಬಂದು ಸಹಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಜವಾಬ್ದಾರಿಯನ್ನು ಮಾಡಿದ್ದೀವಿ ಈ ತಂದೆ ತಾಯಿಗಳಿಗೆ ಭಗವಂತ ಇನ್ನೂ ಶಕ್ತಿ ಕೊಡ್ಲಿ ರೇಂಕ ಸ್ವಾಮಿಯ ಆತ್ಮಕ್ಕೆ ಒಂದು ಶಾಂತಿ ಸಿಗ್ಲಿ ಜೈ ಧ್ರುವ